ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಕಪ್ ಗೋಧಿ ಹಿಟ್ಟಿನಿಂದ ಗರಿ ಗರಿಯಾಗಿರ್ತಕ್ಕಂಥ ಇನ್ಸ್ಟೆಂಟ್ ಆಗಿರ್ತಕ್ಕಂಥ ಒಂದು ದೋಸೆನ, ಕ್ರಿಸ್ಪಿ ಆಗಿರ್ತಕ್ಕಂಥ ದೋಸೆನ ಯಾವ ರೀತಿ ಮಾಡೋದು ಅಂತ ನೋಡೋಣ. ತುಂಬಾ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ಅಕ್ಕಿ ಆಗಲಿ ಉದ್ದಿನ ಬೇಳೆ ಆಗಲಿ ಫರ್ಮೆಂಟೇಷನ್ ಅವಶ್ಯಕತೆ ಕೂಡ ಇರೋದಿಲ್ಲ. ಒಂದು ಮಿಕ್ಸರ್ ಜಾರಿಗೆ ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅಳತೆನ ಕರೆಕ್ಟಾಗಿ ಹಾಕ್ಕೊಳ್ಳಿ. ನೀವು ಜಾಸ್ತಿ ಮಾಡೋದಾಯಿತು ಅಂದರೆ ಡಬಲ್ ಹಾಕ್ಕೊಳ್ಬೋದು ಅಥವಾ ಬಟ್ಟಲನ್ನ ದೊಡ್ಡದಾಗಿ ತೊಗೊಳ್ಳಿ. ಅದೇ ಕಪ್ಪಿಂದ ಒಂದು ಕಪ್ ಆಗುವಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಗಟ್ಟಿ ಮೊಸರಾಗಿತ್ತು, ಹಾಗೆ ಹುಳಿ ಮೊಸರಾಗಿರೋದ್ರಿಂದ ಒಂದು ಅರ್ಧ ಕಪ್ ಆಗುವಷ್ಟು ನಾನಿಲ್ಲಿ ಮೊಸರನ್ನ ತೊಗೊಂಡಿದ್ದೀನಿ. ನಾರ್ಮಲ್ ಮೊಸರಾಗಿತ್ತು ಅಂತಂದರೆ ಒಂದು ಕಪ್ ಸೇರಿಸ್ಕೊಳ್ಳಿ. ಇವಾಗ ಇದನ್ನು ನುಣ್ಣಗೆ ರುಬ್ಕೊಂಬರೋಣ. ನೋಡಿ, ಈ ರೀತಿಯಾಗಿ ನಮಗೆ ರವೆ ಹಾಕಿರೋದು ಗೊತ್ತಾಗಬಾರ್ದು. ಇಲ್ಲಿ ಚಿರೋಟಿ ರವೆ ಬಳಸಿರೋದ್ರಿಂದ ನೀಟಾಗಿ ಒಂದು ಸ್ವಲ್ಪ ನೀರು ಏನಾದರೂ ಬೇಕಿತ್ತು ಅಂದರೆ ನೀರು ಹಾಕಿ ನೀವು ನೈಸಾಗಿ ರುಬ್ಬಿಟ್ಕೊಳ್ಳಿ. ರುಬ್ಬಿರ್ತಕ್ಕಂಥ ಮಿಶ್ರಣನ ಒಂದು ಪಾತ್ರೆಗೆ ತಗೊಳ್ತಿದ್ದೀನಿ. ನೋಡಿ, ತುಂಬಾ ಪರ್ಫೆಕ್ಟಾಗಿ ದೋಸೆ ಬರುತ್ತೆ. ಒಂದು ಸ್ವಲ್ಪ ಕೂಡ ಅಂಟ್ಕೊಳ್ಳೋದಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಈ ದೋಸೆನ ಮಾಡ್ಕೊಳ್ಬೋದು. ಒಂದು ಸ್ವಲ್ಪ ಮಿಕ್ಸರ್ ಜಾರ್ ತೊಳೆದಿರ್ತಕ್ಕಂಥ ನೀರು ಕೂಡ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನೋಡಿಕೊಂಡು ನೀರನ್ನ ಕಲ್ ಹಾಕ್ಕೊಂಡು ಹಿಟ್ಟನ್ನ ನಾವು ದೋಸೆ ಹಿಟ್ಟಿನ ಹದಕ್ಕೆ ತೊಗೊಳ್ಬೇಕು. ಅಲ್ಲಿವರೆಗೂ ನೀವು ಒಂದು ಸ್ವಲ್ಪ ನೀರು ಹಿಡಿಯೋದಾಯಿತು ಅಂದರೆ ನೀರನ್ನ ಸೇರಿಸ್ಕೊಂಡು ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಕರೆಕ್ಟಾಗಿ ಅಳತೆಯಲ್ಲಿ ಹೇಳೋದಾಯಿತು ಅಂತಂದರೆ ಒಂದು ಕಪ್ ಗೋಧಿ ಹಿಟ್ಟಿಗೆ ಒಂದು ಕಪ್ ರವೆ, ಒಂದು ಕಪ್ ಮೊಸರಿದ್ರೆ ಸಾಕು. ನಾನು ಕೂಡ ಇಲ್ಲೊಂದು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಒಂದು ಸ್ವಲ್ಪ ಹಿಟ್ಟನ್ನು ತಿಳಿ ಮಾಡ್ಕೊಳ್ತಿದ್ದೀನಿ. ಜಾಸ್ತಿ ತಿಳಿ ಕೂಡ ಆಗಿರಬಾರ್ದು, ನೋಡಿಕೊಂಡು ಒಟ್ಟಲ್ಲಿ ಈ ರೀತಿ ದೋಸೆ ಹಿಟ್ಟಿನ ಹದದಲ್ಲಿ ಇದ್ದರೆ ಸಾಕು. ನೋಡಿ, ಇವಾಗ ಕರೆಕ್ಟಾಗಿ ಹಿಟ್ಟು ರೆಡಿಯಾಗಿದೆ. ಈ ಒಂದು ಅಳತೆಯಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳಿ. ತೀರಾ ನೀರು ಆಗಿರಬಾರ್ದು, ತೀರಾ ಗಟ್ಟಿ ಕೂಡ ಆಗಿರಬಾರ್ದು. ಇವಾಗ ಇದನ್ನು ನಾವು ನೆನೆಸೋ ಅವಶ್ಯಕತೆ ಇರೋದಿಲ್ಲ. ಒಂದು ಹತ್ತು ನಿಮಿಷ ಕೂಡ ನೆನೆಸೋ ಅವಶ್ಯಕತೆ ಇರೋದಿಲ್ಲ. ರುಬ್ಬಿದ ತಕ್ಷಣವೇ ಮಾಡ್ಕೊಳ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಇನ್ಸ್ಟಂಟಾಗಿ ಮಾಡ್ಕೊಳ್ತಿರೋದ್ರಿಂದ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಈನೋ ಪೌಡ್ರನ್ನ ಅಥವಾ ಫ್ರೂಟ್ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ನೀರು ಹಾಕಿ ಮತ್ತೊಂದು ಸರಿ ಸ್ವಲ್ಪ ನೀರು ಅಂದರೆ ಜಸ್ಟ್ ಈನೋ ಕರಗಲಿಕ್ಕೆ ಒಂದು ಸ್ಪೂನ್ ಆಗುವಷ್ಟು ನೀರನ್ನ ಮಾತ್ರ ಹಾಕ್ಕೊಂಡಿದ್ದೀನಿ. ನೋಡಿ, ಈನೋ ಹಾಕಾದ್ಮೇಲೆ ಭಾಳ ಹೊತ್ತುವರೆಗೂ ನಾವು ಹಿಟ್ಟನ್ನು ಹೊರಗಡೆ ಇಡೋಕ್ಕಾಗಬಾರ್ದು. ಯಾವಾಗ ನೀವು ದೋಸೆನ ಮಾಡ್ತೀರಿ ಆವಾಗ ಈನೋ ಹಾಕ್ಕೊಂಡು ಹಿಟ್ಟನ್ನ ಈ ರೀತಿ ಕಲಿಸ್ಕೊಂಡು, ಈನೋ ಹಾಕೋದ್ರಿಂದ ದೋಸೆ ಸ್ಮೂತಾಗಿ ಬರುತ್ತೆ. ಹಾಗೆ ಇನ್ಸ್ಟಂಟಾಗಿ ಮಾಡ್ಕೊಳ್ತಿರೋದ್ರಿಂದ ಹಿಟ್ಟು ಹಗುರ ಆಗಲಿ ಅನ್ನೋದಕ್ಕೋಸ್ಕರ ಈನೋ ಬಳಸ್ಕೊಂಡಿದ್ದೀನಿ. ಇವಾಗ ಹಿಟ್ಟು ರೆಡಿಯಾಗಿದೆ. ಈ ಸೈಡಲ್ಲಿ ಆಲ್ರೆಡಿ ಗ್ಯಾಸ್ ಮೇಲೆ ನಾನು ದೋಸೆ ಹಂಚನ್ನ ಕಾಯಲಿಕ್ಕಿಟ್ಟಿದ್ದೆ. ದೋಸೆ ಹಂಚು ಕಾದಾದಮೇಲೆ ಒಂದು ಸ್ವಲ್ಪ ನೀರನ್ನ ಈ ರೀತಿ ಹಾಕಿ ಒಂದು ಬಟ್ಟೆ ಅಥವಾ ಟಿಶ್ಯೂ ಪೇಪರಿಂದ ಹಂಚನ್ನ ಕ್ಲೀನ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ದೋಸೆ ಕರೆಕ್ಟಾಗಿ ನಮಗೆ ಸ್ಪ್ರೆಡ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಈಗ ನೋಡಿ, ಮೀಡಿಯಮ್ ಫ್ಲೇಮು ಅಥವಾ ಲೋ ಫ್ಲೇಮಲ್ಲಿ ಗ್ಯಾಸ್ ಇಟ್ಕೊಂಡಿದ್ದೀನಿ. ಇವಾಗ ನಾವು ರೆಡಿ ಮಾಡಿರ್ತಕ್ಕಂಥ ಗೋಧಿ ಹಿಟ್ಟಿನ ದೋಸೆ ಬ್ಯಾಟರ್ನ ಹಾಕ್ಕೊಳ್ಳೋಣ. ನಿಮ್ಗೆ ಯಾವ ಸೈಜಲ್ಲಿ ದೋಸೆ ಬೇಕೋ ಆ ಸೈಜಲ್ಲಿ ಹಿಟ್ಟನ್ನು ಹಾಕ್ಕೊಂಡು ಸ್ಪ್ರೆಡ್ ಮಾಡ್ತಾ ಬನ್ನಿ. ನೋಡಿ, ನಾರ್ಮಲಾಗಿ ನಾವು ಹಿಟ್ಟನ್ನು ಅಕ್ಕಿನ ನೆನೆಸಿ ರುಬ್ಬಿ ಫರ್ಮೆಂಟೇಷನ್ ಮಾಡಿರ್ತಕ್ಕಂಥ ದೋಸೆ ರೀತಿಯಲ್ಲೇ ಸ್ಪ್ರೆಡ್ ಆಗ್ತಿದೆ. ಒಂದು ಸ್ವಲ್ಪ ಕೂಡ ಅಂಟ್ಕೊಳ್ಳೋದಿಲ್ಲ. ಒಂದು ಸ್ವಲ್ಪ ಗ್ಯಾಸ್ನ ನೀವು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಈನೋ ಹಾಕಿರೋದ್ರಿಂದ ಹಿಟ್ಟು ಕೂಡ ತುಂಬ ಹಗುರವಾಗಿದೆ. ಈ ರೀತಿ ಒಂದು ಸ್ವಲ್ಪ ಎಡ್ಜಸ್ನ ಬೇಯಿಸ್ಕೊಳ್ಳಿ. ದೊಡ್ಡದಾಗಿ ದೋಸೆ ಹಾಕಿರೋದ್ರಿಂದ ನಾನಿಲ್ಲಿ ಎಡ್ಜನ್ನ ಒಂದು ಸ್ವಲ್ಪ ದೋಸೆ ಹಂಚನ್ನ ಸರಿಸಿ ಈ ರೀತಿ ಬೇಯಿಸ್ಕೊಳ್ತಿದ್ದೀನಿ. ತುಂಬ ಪರ್ಫೆಕ್ಟಾಗಿ ಬರುತ್ತೆ ದೋಸೆ ಅಂತೂ ತನ್ನಿಂದ ತಾನೇ ಎದ್ಕೊಂಡು ಬರುತ್ತೆ. ತೋರಿಸ್ತೀನಿ. ಮೇಲ್ಗಡೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಅಥವಾ ತುಪ್ಪನ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಆಯಿತು. ಗೋಧಿ ಹಿಟ್ಟಿನ ದೋಸೆ ಕೆಲವೊಂದು ಸರಿ ದೋಸೆ ದೋಸೆ ಹಂಚಿಗೆ ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಬಟ್ ಈ ಮೆಥಡಲ್ಲಿ ಮಾಡೋದಾಯಿತು ಅಂದರೆ ಒಂದು ದೋಸೆ ಕೂಡ ಹರಿಯೋದಿಲ್ಲ, ಅಷ್ಟೊಂದು ಪರ್ಫೆಕ್ಟಾಗೇ ಬಂದಿರುತ್ತೆ. ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕಿ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಗರಿ ಗರಿ ಬೇಕು ಅಂತಂದರೆ ಸ್ವಲ್ಪ ಕೆಂಪಾಗೋವರೆಗೂ ಬಿಡಿ ಈ ರೀತಿ, ಇಲ್ಲ ಅಂತಂದರೆ ಬೇಗ ತಕ್ಕೊಳ್ಬೋದು. ಎರಡೂ ರೀತಿಯಲ್ಲೂ ಕೂಡ ಈ ಒಂದು ದೋಸೆನ ನಾವು ರೆಡಿ ಮಾಡ್ಕೊಳ್ಬೋದು. ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಹಾಗೆ ಕಲರ್ಗೋಸ್ಕರ ನಾನಿಲ್ಲಿ ಯಾವುದೇ ರೀತಿಯ ಸಕ್ಕರೆ ಹಾಕಿಲ್ಲ, ಯಾಕಂದರೆ ಗೋಧಿ ಹಿಟ್ಟನ್ನು ಬಳಸಿರೋದ್ರಿಂದ ನ್ಯಾಚುರಲ್ ಕಲರೇ ಬಂದಿರುತ್ತೆ. ನೋಡಿ, ಗೋಧಿ ಹಿಟ್ಟಿನ ದೋಸೆ ಅಂತ ಅನಿಸೋದಿಲ್ಲ, ಅಷ್ಟೊಂದು ಪರ್ಫೆಕ್ಟಾಗಿ ನಾವು ದೋಸೆನ ಮಾಡ್ಕೊಳ್ಬೋದು. ದೋಸೆ ಕೂಡ ಅಷ್ಟೇ ತನ್ನಿಂದ ತಾನೇ ಎದ್ಕೊಂಡು ಬಂದಿರುತ್ತೆ, ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ. ಇನ್ನೊಂದು ದೋಸೆ ಕೂಡ ಹಾಕಿ ತೋರಿಸ್ತಿದ್ದೀನಿ. ಪ್ರತಿ ಸಲ ದೋಸೆ ಹಾಕುವಾಗಲೂ ಕೂಡ ಗ್ಯಾಸ್ನ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಹಂಚನ್ನ ನಾವು ಕಾಯ್ದಿರ್ತಕ್ಕಂಥ ಹಂಚನ್ನು ಒಂದು ಮಟ್ಟಿಗೆ ತಣ್ಣಗೆ ಮಾಡ್ಕೊಳ್ಬೇಕು. ಹಾಗೆ ಈ ರೀತಿ ಬಟ್ಟೆಯಿಂದ ನಾವು ನೀರು ಹಾಕಿ ಒರೆಸೋದ್ರಿಂದ ಸ್ಪ್ರೆಡ್ ಮಾಡುವಾಗ ಒಂದು ಸ್ವಲ್ಪನೂ ಅಂಟೋದಿಲ್ಲ. ನೀಟಾಗಿ ಈ ರೀತಿ ಲೈನ್ ಲೈನ್ ರೀತಿಯಲ್ಲಿ ನಾವು ಹಿಟ್ಟನ್ನು ಸ್ಪ್ರೆಡ್ ಮಾಡ್ಕೊಳ್ಬೋದು. ಹಾಗಾಗಿ ಯಾವುದೇ ರೀತಿ ದೋಸೆ ಹಾಕುವಾಗಲೂ ಕೂಡ ಪ್ರತಿ ಬಾರಿ ಹಂಚನ್ನು ನೀವು ದೋಸೆ ಹಂಚನ್ನು ನೀವು ಕ್ಲೀನ್ ಮಾಡ್ಕೊಳ್ಳಿ. ಆ ರೀತಿ ನೀರು ಹಾಕಿ ಮತ್ತೊಂದು ದೋಸೆ ಹಾಕ್ಕೊಂಡಿದ್ದೀನಿ. ಸ್ಪ್ರೆಡ್ ಮಾಡುವಾಗಲೇ ಗೊತ್ತಾಗುತ್ತೆ ನಮಗೆ ದೋಸೆ ಹಿಟ್ಟು ಯಾವ ರೀತಿ ಪರ್ಫೆಕ್ಟ್ ಆಗಿದೆ ಅಂತಂದು. ಇದನ್ನು ಕೂಡ ಅಷ್ಟೇ ನಾನು ಕ್ರಿಸ್ಪಿಯಾಗಿ ಬೇಯಿಸ್ಕೊಳ್ತಿದ್ದೀನಿ. ನೋಡಿ, ಎರಡು ರೀತಿಯಲ್ಲಿ ಈ ಒಂದು ದೋಸೆನ ನೀವು ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ಸೆಟ್ ದೋಸೆ ಕೂಡ ಮಾಡ್ಕೊಳ್ಬೋದು. ತುಂಬಾ ಪರ್ಫೆಕ್ಟಾಗಿ ದೋಸೆ ಬರುತ್ತೆ. ಹಿಟ್ಟು ಖಾಲಿ ಆಗೋವರೆಗೂ ಇದೇ ರೀತಿಯಲ್ಲಿ ನೀವು ದೋಸೆನ ಇನ್ಸ್ಟೆಂಟಾಗಿ, ಅಂದರೆ ಹಿಟ್ಟನ್ನು ಕಲಸಿದ ತಕ್ಷಣವೇ ಮಾಡ್ಕೊಳ್ಬೋದು. ಒಂದು ಹತ್ತು ನಿಮಿಷ ಕೂಡ ಬಿಡುವ ಅವಶ್ಯಕತೆ ಇರುವುದಿಲ್ಲ. ನೋಡಿ, ಎಷ್ಟು ಶೈನಿಂಗಾಗಿ ದೋಸೆ ರೆಡಿಯಾಗಿದೆ. ನಾನು ತೊಗೊಂಡಿರ್ತಕ್ಕಂಥ ಒಂದು ಕಪ್ ಗೋಧಿ ಹಿಟ್ಟು, ಒಂದು ಕಪ್ ರವೆಯಲ್ಲಿ ಒಂದು ಏಳರಿಂದ ಎಂಟು ದೋಸೆಗಳು ತುಂಬಾ ಪರ್ಫೆಕ್ಟಾಗಿ, ಒಂದು ಕೂಡ ಎಲ್ಲಿ ಕೂಡ ಅಂಟದೇ ಇರೋ ರೀತಿಯಲ್ಲಿ ಪರ್ಫೆಕ್ಟಾಗಿ ಬಂದಿದೆ. ಪ್ರತಿಯೊಂದು ದೋಸೆ ಕೂಡ ಅಷ್ಟೇ, ನಾವು ಮಾಡುವಾಗ ಒಂದೆರಡು ಸ್ಟೆಪ್ನ ಫಾಲೋ ಮಾಡಿದ್ರೆ ಸಾಕು. ಈ ರೀತಿ ಗರಿ ಗರಿ ಆಗಿರ್ತಕ್ಕಂಥ ಒಂದು ಇನ್ಸ್ಟೆಂಟ್ ಆಗಿರ್ತಕ್ಕಂಥ ದೋಸೆ, ಗೋಧಿ ಹಿಟ್ಟಿನ ದೋಸೆ ರೆಡಿಯಾಗಿರುತ್ತೆ. ನಾನು ನಾರ್ಮಲಾಗಿ ಇಲ್ಲಿ ತೀರಾ ಕ್ರಿಸ್ಪಿನೂ ಮಾಡ್ಕೊಂಡಿಲ್ಲ, ತೀರಾ ಸ್ಮೂತಾಗಿ ಮಾಡ್ಕೊಂಡಿಲ್ಲ, ಒಂದು ಮಟ್ಟಿಗೆ ದೋಸೆನ ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ತುಂಬಾ ಕ್ರಿಸ್ಪಿಯಾಗಿ ಈ ಒಂದು ದೋಸೆನ ಮಾಡ್ಕೊಳ್ಬೋದು. ಈ ದೋಸೆ ಜೊತೆಗೆ ನಾನಿಲ್ಲಿ ಒಂದು ಟೊಮೆಟೊ ಚಪ್ ಚಟ್ನಿನ ಬಳಸ್ಕೊಂಡಿದ್ದೀನಿ. ನೀವು ಬೇಕು ಅಂತಂದರೆ ಕಾಯಿ ಚಟ್ನಿ ಕೂಡ ಮಾಡ್ಕೊಳ್ಬೋದು. ದೋಸೆನ ಹೊರಗಿಂದ ನೋಡಿದಾಗ ಕಲರ್ಫುಲ್ಲಾಗಿ, ಅಂದರೆ ನಮಗೆ ಈ ದೋಸೆ ಗೋಧಿ ಹಿಟ್ಟಿನ ದೋಸೆ ಅಂತ ಅನಿಸೋದಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಬಂದಿರುತ್ತೆ. ಈ ಹಿಂದೆ ಕೂಡ ಹಲವಾರು ರೀತಿಯ ಇನ್ಸ್ಟೆಂಟ್ ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನು ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇತ್ತು ಅಂದರೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. I hope ಇವತ್ತು ನಾನು ಮಾಡಿರ್ತಕ್ಕಂಥ ಗೋಧಿ ಹಿಟ್ಟಿನ ಇನ್ಸ್ಟೆಂಟ್ ದೋಸೆ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ರೆಸಿಪಿನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.